Mandya ರಾಜಕೀಯದಲ್ಲಿ ದಿಢೀರಂತ ಸಂಚಲನ. ಕಮಲ ದಳ ದೋಸ್ತಿಗೆ ನಾರಾಯಣಗೌಡ ಶಾಕ್ ಕೊಡ್ತಾರಾ? ಹಾಗಾದ್ರೆ ದಿಢೀರ್ ಸಂಚಲನ Mandya ರಾಜಕೀಯದಲ್ಲಿ. ಕೈ ಹಿಡಿಯೋದಕ್ಕೆ ಕೆಸಿ ನಾರಾಯಣಗೌಡ ಸಜ್ಜಾದ್ರ? ಕಮಲ ದಳ ದೋಸ್ತಿಗೆ ನಾರಾಯಣಗೌಡ ಶಾಕ್ ಕೊಡೋದಕ್ಕೆ ಮುಂದಾದ್ರ? ಲೋಕಸಭೆಗೆ ಬಿಜೆಪಿ ಟಿಕೆಟ್ ಕೈ ತಪ್ಪುವ ಸಂದೇಹ ಹಿನ್ನೆಲೆಯಲ್ಲಿ CM Siddaramaiah ಜೊತೆಗೆ ನಾರಾಯಣಗೌಡ ರಹಸ್ಯ ಚರ್ಚೆ ನಡೆಸಿದ್ದಾರೆ. ಸಿಎಂ ಸಿದ್ದು ನಾರಾಯಣಗೌಡ ಭೇಟಿಯ ಫೋಟೋಗಳು ಲಭ್ಯವಾಗಿವೆ. ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರೋದಕ್ಕೆ ನಾರಾಯಣಗೌಡ ಸಿದ್ಧ ಮಾಡ್ಕೊಂಡಿದ್ದಾರಾ? ಹಾಗಾದ್ರೆ ಕಾಂಗ್ರೆಸ್ನಿಂದ ಟಿಕೆಟ್ಗಾಗಿ ನಾರಾಯಣಗೌಡ ಮನವಿ ಮಾಡಿಕೊಂಡ್ರ ಅನ್ನುವಂತಹ ಅನುಮಾನ ಇದೆ. ಈಗ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ನಿಜಕ್ಕೂ ಕೂಡ ಈ ವಿಚಾರ Mandya ರಾಜಕೀಯದಲ್ಲಿ ದೊಡ್ಡ ಸಂಚಲನ ಅಂತಾನೆ ಹೇಳಬಹುದು. ಸಿದ್ದರಾಮಯ್ಯ ಮತ್ತೆ ನಾರಾಯಣಗೌಡ ಭೇಟಿಯ ಫೋಟೋ ಲಭ್ಯವಾಗಿದೆ. ಹಾಗಾದ್ರೆ ಈ ಭೇಟಿಯ ಉದ್ದೇಶ ಏನಾಗಿತ್ತು? ಏನ್ ಮಾತುಕತೆ ನಡೆದಿರಬಹುದು?
ಸುಕನ್ಯಾ, ಖಂಡಿತವಾಗಿಯೂ Mandya ರಾಜಕೀಯದಲ್ಲಿ ಇದು ದೊಡ್ಡ ಮಟ್ಟಿನ ಸಂಚಲನದ ಸುದ್ದಿಯೇ ಕೂಡ. ಅಂದ್ರೆ ಇತ್ತೀಚೆಗೆ ಸಾಕಷ್ಟು ವಿರೋಧವನ್ನ ಮಾಜಿ ಸಚಿವರಾದಂತ ನಾರಾಯಣಗೌಡರು ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಪ್ರಮುಖವಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ವಿಚಾರವಾಗಿ ಸಾಕಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈ ನಿಟ್ಟಿನಲ್ಲಿ ಸಭೆಯ ಮೇಲೆ ಸಭೆಯನ್ನು ಕೂಡ ಮಾಡ್ತಾ ಇದ್ರು. ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತ ಸುಮಲತಾರ ಸಭೆಯಲ್ಲಿ ಕೂಡ ಭಾಗವಹಿಸಿದ್ರು. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಮೈತ್ರಿ ಆಗಿದ್ದಂತ ಆದ್ರೆ ಬಿಜೆಪಿಗೆ ಟಿಕೆಟ್ ಅನ್ನು ಕೊಡಬಾರ್ದು ಅಂತಾನೂ ಕೂಡ ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಮಧ್ಯೆ ಸ್ವತಃ CM Siddaramaiah ಅವರನ್ನು ಕೂಡ ಭೇಟಿ ಮಾಡಿ ಸಾಕಷ್ಟು ಮಾತುಕತೆಯನ್ನು, ರಹಸ್ಯ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಅದ್ರ ಜೊತೆಗೆ Mandya ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೂಡ ಕೇಳ್ಯಾರ. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತೀನಿ, ಸೇರ್ಪಡೆ ಆಗಿದ್ದೆ ಅಂತ ಆದಂತ ಸಂದರ್ಭದಲ್ಲಿ ಆ ಟಿಕೆಟ್ ಕೂಡ ಅವರು ಬೇಡಿಕೆಯನ್ನ ಇಟ್ಟಿರುವಂತದ್ದು. ಈ ವಿಚಾರಗಳ ಬಗ್ಗೆ ಸಾಕಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಕೆಲವೊಂದು ವಿಚಾರಗಳನ್ನ CM Siddaramaiah ಅವರು ಕೂಡ ನಾರಾಯಣಗೌಡರಿಗೆ ಮೊದಲು ನೀನು ಪಕ್ಷಕ್ಕೆ ಸೇರ್ಪಡೆಯಾಗು, ಆನಂತರ ಪಕ್ಷ ಸಂಘಟನೆ ಮಾಡು, ನಿನಗೆ ಬೇರೆ ಒಂದು ಹುದ್ದೆಯನ್ನ ಕೂಡ ನೀಡ್ತೀವಿ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ.
ಓಕೆ,
ಈ ಬಗ್ಗೆ ಸಾಕಷ್ಟು ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು.
ಧನ್ಯವಾದ ಪ್ರಶಾಂತ್.